ಗೌರವ ಕೊಟ್ಟು ಮಾತಾಡಿದ್ರೆ ನಿಮ್ಗೆ ಗೌರವಕ್ಕೆ ತಕ್ಕ ಹಾಗೆ ಗೌರವ ಕೊಟ್ಟು ಒಂದು ಉತ್ತರ ಕೇಳೋದು ಹೇಳಕ್ ಬರೋದಿಲ್ಲ. ಫಿಸಿಕಲಿ ಪ್ಲಸ್ ಈ ಆಫೀಸ್ ಎರಡೂ ಯಾಕೆ ಮಾಡ್ತಾ ಇದ್ದೀರಿ ಹೇಳಿ, ಕಾರಣ ಹೇಳಿ. ಅದು ಅಮ್ಮ ಈ ರೆಕಾರ್ಡ್ ಆದ್ರೂ ಕಳೆದು ಹೋಗುತ್ತೆ, ಅದು ಕಳೀಲಿಕ್ಕೆ ಸಾಧ್ಯನೇ ಇಲ್ವಲ್ಲ.
ನೀನ್ ರಿಕ್ವೆಸ್ಟಿಂಗ್ ಡಬಲ್ ಕೆಲಸ
ಎದಕ್ಕೆ ಡಬಲ್? ನಾವು ಕೆಲಸ ಕಡಿಮೆ ಮಾಡಿ ಅಂತ ನಾವ್ ಹೇಳ್ತಾ ಇರೋದು, ನೀವು ಕೆಲಸ ಡಬಲ್ ಮಾಡಿದ್ರೆ. ಈಗ ಪ್ರತಿ ತಿಂಗಳು ಯಾವ ಅಕೌಂಟ್ಗೆ ಬರ್ತಾ ಇತ್ತೋ ಅದೇ ಅಕೌಂಟ್ ಅಲ್ಲಿ ನಾನ್ ಚೆಕ್ ಮಾಡಿದ್ದೇನೆ, ಆ ಅಕೌಂಟಿಗೆ ಬಂದಿಲ್ಲ. ಏನಪ್ಪ ನಿಮ್ಗೆ ಯಾರೇ ಇಲ್ಲ ನಿಮ್ಗೆ ತಹಶೀಲ್ದಾರ್ ಮಾಡಿದ್ರು ಮಾಡ್ತೀವಿ ಅಂದ್ರೆ ರೀ, ಇದು ಹಿಂಗ್ ಹೇಳಿದ್ರೇನೆ ಸಿಟ್ಟು ಬರೋದು. ಒಳ್ಳೆ ಗೌರವ ಕೊಟ್ಟು ಮಾತಾಡಿದ್ರೆ ನಿಮ್ಗೆ ಗೌರವಕ್ಕೆ ತಕ್ಕ ಹಾಗೆ ಗೌರವ ಕೊಟ್ಟು ಒಂದು ಉತ್ತರ ಕೇಳೋದು ಹೇಳಕ್ ಬರೋದಿಲ್ಲ. ಬರೀ ಸರ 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 ಅಂತೀರ ಬಿಟ್ರೆ ಮನಸ್ಸಿನೊಳಗಡೆ ಯಾವ ಗೌರವನೂ ಇಲ್ಲ ನಿಮ್ಗೆ. ಗೌರವ ಒಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಸಿನ್ಸಿಯರ್ ಆಗಿ ಉತ್ತರ ಕೊಡ್ಬೇಕು ಅನ್ನೋದು ಇದೆಯಾ ನಿಮ್ಗೆ? ಏನು ಮತ್ತೆ ಮಾಡ್ತೀವಿ ಅಂದ್ರೆ ಏನ್ ಅರ್ಥ? ಯಾಕೆ ವ್ಯವಸ್ಥೆ ಯಾಕಾಗಿದೆ? ಅವ್ರ ಕಡೆಗೆ ಯಾಕೆ ಇದ್ ಮಾಡ್ತೀರಿ? ನೀವು ಮೇಲ್ ಕುಂತವ್ರು ಏನ್ ಮಾಡ್ತಿದ್ದೀರಿ? ಎಷ್ಟು ದಿನದಿಂದ ಹೇಳ್ತಾನೆ ಇದೀವಿ ಇದನ್ನ, DC ಅವರು ಹೇಳ್ತಾ ಇದ್ದಾರೆ, ಡಬಲ್ ಮಾರ್ಕ್ ಮಾಡ್ತಾ ಇದ್ದೀರಿ. ಏನಪ್ಪ ನಿಮ್ಗೆ ಯಾರೇ ಇಲ್ಲ ನಿಮ್ಗೆ ತಹಶೀಲ್ದಾರ್ ಮಾಡಿದವರು. ಇದೆಲ್ಲ ಯಾಕೆ ಇನ್ನು ನೀವು ಇದು ಈ ಆಫೀಸ್ ಇಟ್ಕೊಂಡಿದ್ದೀರಿ, ಬಟ್ ಇದೆಲ್ಲ ಫೈಲ್ ಮೂವ್ಮೆಂಟ್ ಫಿಸಿಕಲ್ಲೇ ಇದೆಯಲ್ಲ?
ಸರ್, ಎರಡು ಮಾಡ್ತಾ ಇದ್ದೀವಿ.
4 ದಿವಸ ಇರ್ಲಿಲ್ಲ.
ಅಲ್ಲೂ ಯಾಕೆ ಇಲ್ಲೂ ಎರಡು ಕಡೆ ಮಾಡ್ತಾ ಇದ್ದೀರಿ? ಯಾಕೆ ಯಾಕೆ ಈ ಆಫೀಸ್ ಯೂಸ್ ಮಾಡ್ತಿಲ್ಲ?
ಎರಡು ಮಾಡ್ತಿದ್ದೀವಿ ಸರ್.
ಈಗ ಎರಡು ಯಾಕೆ ಮಾಡ್ಬೇಕು? ವೇಸ್ಟ್. ನಾವು ಸಮಯ ಉಳಿಲಿ ಅಂತ ನಾವು ಹೇಳೋದು, ನೀವು ಸಮಯ ಡಬಲ್ ಆದ್ರೆ.
RI ಹೋಗ್ತಾ ಇದೆ, RI login integrated the login.
ಹ್ಮ್ ಯಾ, ಕರೆಕ್ಟ್ Correct.
ಆದ್ರೂ ಪುಷ್ ಮಾಡಕ್ಕೆ ಆಗೋದಿಲ್ಲ, ಆ ಕರೆಸ್ಪಾಂಡಿಂಗ್ ಸಿಗ್ನೇಚರ್ಗೆ ಅವರು ಇದು ಮಾಡಿಸ್ತಾರೆ. Also we have laptops. This scrutiny can be directly pushed to RA, RA will push to VA and back.
ಹಾ, ಹೌದೌದು, of course, that I understand. 72 file pending ಇರೋದ್ರ ಪೈಕಿ 16 ಜನವರಿಯಿಂದ ಇದೆ ಒಂದು.
ಕೆಲವು ಓಲ್ಡ್ ಕೂಡ ಇದೆ. ನವೆಂಬರ್ 27 ಒಂದಿದೆ, ಡಿಸೆಂಬರ್ ಅಲ್ಲಿ ಇದೆ ಇನ್ನು. ಅಂದ್ರೆ ಅದು ಎಂಡ್ ಆಫ್ ಡಿಸೆಂಬರ್.
ಯಾಕೆ ಅಮ್ಮ ನವೆಂಬರ್ ಡಿಸೆಂಬರ್ದೆಲ್ಲ ಇನ್ನೂ ಇಟ್ಕೊಂಡಿದ್ದೀರಿ? ನನ್ಗೆ ಅದೇ ಅರ್ಥ ಆಗ್ತಾ ಇಲ್ಲ. ಮ್ಯಾನ್ಯುವಲಿ ಯಾಕೆ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ತಿದ್ದೀರಿ? ಈಗ okay, ಕಾರಣ ಹೇಳಿ.
ಈ VRA report
ಓಕೆ, ಆಯ್ತು, ನನಗೂ ಅರ್ಥ ಆಗಲಿ.
ಇಲ್ಲ, ಪ್ರಾಕ್ಟಿಕಲಿ ಹೇಳಿ, VRA report pending ಇದೆಯಾ?
ಇಲ್ಲ, ಹಂಗೇನಿಲ್ಲ.
ಹಾ, ಹಾಗೆ ಇಲ್ಲ ಅಂದ್ರೆ ಏನು?
ಸರ್ವರ್ ಸಮಸ್ಯೆ 4 ದಿನಮ್ಮ ಇದ್ದಿದ್ದು.
ಇಲ್ಲ ಸರ್, ಇದು ಈಗ ಫಾಸ್ಟ್ ಆಗಿದೆ ಸರ್. ಇದು 7.8 ಅಂದಲ್ಲ, ಅದು ಹಿಂದಿನ ಸ್ವಲ್ಪ ಸರ್ವರ್ ಸ್ಲೋನೇ ಇತ್ತು ಸರ್.
ಹೌದು.
ಅವ್ರಿಗೆ ಟ್ರೈನಿಂಗ್ ಆಲ್ಮೋಸ್ಟ್ 3-4 ಸರ್ತಿ ಕೊಟ್ಟಿದ್ದೀವಿ.
ಹಾಂ.
ಈಗ ಪ್ರಾಕ್ಟಿಕಲಿ ಡ್ರಿಲ್ ಡೌನ್ ಮಾಡಿ ಕೇಸ್ ವರ್ಕರ್ ವರೆಗೆ ಎಲ್ಲ ಕನ್ಸಲ್ಟೆಂಟ್ ಇಲ್ಲೇ ಅವ್ರ ಕಚೇರಿಗೆ ಕಳಿಸಿ ಒಂದ್ ದಿವಸ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದೀವಿ.
ಹೌದು.
ಅದಾದ್ಮೇಲೆ the using sir, but you have to incorporate it fully.
Physically plus ಈ ಆಫೀಸ್ ಎರಡೂ ಯಾಕೆ ಮಾಡ್ತಾ ಇದ್ದೀರಿ ಹೇಳಿ, ಕಾರಣ ಹೇಳಿ.
ಸರ್, ರೆಕಾರ್ಡ್ಸ್ ಇಲ್ಲ ಅಂತ ನಾವು ಒಂದೇ ಉದ್ದೇಶ ಸರ್, ಮತ್ತೆ
ಅದು ಅಮ್ಮ ಈ ರೆಕಾರ್ಡ್ ಆದ್ರೂ ಕಳೆದು ಹೋಗುತ್ತೆ, ಅದು ಕಳೀಲಿಕ್ಕೆ ಸಾಧ್ಯನೇ ಇಲ್ವಲ್ಲ.
ಅದು ಒಂದು
ಎದಕ್ಕೆ ಡಬಲ್? ನಾವು ಕೆಲಸ ಕಡಿಮೆ ಮಾಡಿ ಅಂತ ನಾವ್ ಹೇಳ್ತಾ ಇರೋದು, ನೀವು ಕೆಲಸ ಡಬಲ್ ಮಾಡಿದ್ರೆ. ಇದು ಯಾಕೆ ಬಂದಿಲ್ಲ ಸ್ವಲ್ಪ ಚೆಕ್ ಮಾಡಿ ಹೇಳಿಪ್ಪ.
ಏನ್ ಬಂದಿಲ್ಲ?
ಪೇಮೆಂಟ್ ಅಲ್ಲ, ಕಾರಣ ಏನು? ಇಲ್ಲಪ್ಪ, ಅಪ್ಡೇಟ್ ಅಂದ್ರೆ ಏನ್ ಅಪ್ಡೇಟ್ ಆಗಿಲ್ಲ? ಹಾಗೆ ಹೇಳಿಪ್ಪ, ಇವ್ರದೆಲ್ಲ ಆಧಾರ್ ಅಪ್ಡೇಷನ್ ಆಗಿಲ್ಲ ಇವ್ರದ್ದು.
ಆಧಾರ್ ಅಥೆಂಟಿಕೇಶನ್ ಫೇಲ್ಡ್.
ಸರ್, ಇನ್ನೊಂದು ರೀ, ನಮ್ಮದು ಆಳಂದ ತಾಲೂಕು, ಅಫ್ಜಲ್ಪುರ ತಾಲೂಕು ಅಂತ ಹೇಳಿ ಬರ್ತದೆ. ನಾವು ಆಳಂದ ತಾಲೂಕದವ್ರು ಎಲ್ಲಿ ಹೋಗ್ಬೇಕು? ಆಧಾರ್ ಕಾರ್ಡ್ ಮ್ಯಾಗ ಅಡ್ರೆಸ್ ಕರೆಕ್ಟಾಗಿ ಮಾಡಲ್ರಿ ಅವ್ರು, ಇಲ್ಲ ಅಂತಾರ ಅವ್ರು.
ಇಲ್ಲೇ ಸರಿ ಮಾಡಿಸಿ.
ತಿದ್ದುಪಡಿ ಇಲ್ಲೇ ಮಾಡಬೇಕು.
ತಿದ್ದುಪಡಿದಾಗ ಮಾಡಿ ಹೇಳಿದವ್ರಿಗೆ ಕೇಳಿದ್ರು ಮನೆಗೆ
ನೀವು ತಂದು ಕೊಡಿ, ದಾಖಲಾತಿ ಕೊಡಿ, ಇಲ್ಲೇ
ಹೆಸರು ಏನದ ರೀ?
ಒಂದ್ ನಿಮಿಷ, ಆಯ್ತಾಯ್ತು.
ಈ ಒಂದು ಆಧಾರ್ ಕಾರ್ಡ್ಗೆ ಅಫ್ಜಲ್ಪುರ್ ಅಂತ.
ಯಾಕೆ ಬರ್ತದ್ರಿ ಅದು? ಅಫ್ಜಲ್ಪುರ ಏನ್ ಡಿಸ್ಟಿಕ್ ಸರ್?
ಇಲ್ಲ, UID ನಲ್ಲಿ ಸ್ವಲ್ಪ ಸರ್, UID software ನಲ್ಲಿ ಅದು ಆಲ್ಮೋಸ್ಟ್ ಕೆಲವೊಂದು ತಾಲೂಕು ಆಗ್ತದೆ ಮತ್ತು ಕೆಲವೊಂದು ಹೋಬಳಿ ಇತ್ತು.
ನಾವು ಆಳಂದ ತಾಲೂಕದವ್ರು, ನಮಗ್ ಬರ್ಬೇಕು.
ಅಫ್ಜಲ್ಪುರ್ ಅಂತಾನೆ ಎಂಟ್ರಿ ಆಗ್ಬಿಟ್ಟಿದೆ, ಮ್ಯಾಪಿಂಗ್ ಆಗ್ಬಿಟ್ಟಿದೆ ಸರ್.
ಮ್ಯಾಪಿಂಗ್ ಆಗ್ಬಿಟ್ಟಿದೆ.
ಅದ್ ಯಾಕೆ ಚೇಂಜ್ ಮಾಡ್ಬೇಕ್ರಿ ನೀವು?
ರಿಟರ್ನ್ ಅಲ್ಲ, ಬರ್ದಿದ್ದೀರಿ, ಅದು ಬರ್ದಿದ್ದೀರಿ.
ಈಗ ಪ್ರತಿ ತಿಂಗಳು ಯಾವ ಅಕೌಂಟಿಗೆ ಬರ್ತಾ ಇತ್ತೋ ಅದೇ ಅಕೌಂಟ್ ಅಲ್ಲಿ ನಾನ್ ಚೆಕ್ ಮಾಡಿದ್ದೇನೆ, ಆ ಅಕೌಂಟಿಗೆ ಬಂದಿಲ್ಲ. 2 ವರ್ಷದಿಂದ ಅವರಿಗೆ ಇದೇ ಅಕೌಂಟಿಗೆ, ಪ್ರಗತಿ ಅಕೌಂಟಿಗೆ ಬಂದಿದೆ.
ಡಿಸೆಂಬರ್ಗೆ ಮಾಡಿಸಿ ಬರ್ಲಿಲ್ವಾ? ಹೋಗಿ ನೋಡಿದ್ರಾ? ಅಲ್ಲ, ಇದು ನವೆಂಬರ್ ಡಿಸೆಂಬರ್ ವರೆಗೆ.
ಇಲ್ಲ, ಡಿಸೆಂಬರ್ ಬಂದಿಲ್ಲ. ಇಷ್ಟೊತ್ತಿಗೆ ಡಿಸೆಂಬರ್ದು ಆಗ್ಬೇಕಾಗಿತ್ತು for the month of December.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.